ಕಿರುತೆರೆ ನಟಿ Pavithra Jayaram ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಪವಿತ್ರ ಸಾವಿನ ಬೆನ್ನಲ್ಲೇ ತೆಲುಗು ನಟ ಚಂದು ಕೂಡ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಪವಿತ್ರ ಅವರ ಸಹನಟ ಚಂದು ಆತ್ಮಹತ್ಯೆಗೆ ಶರಣಾಗಿದ್ರು. ಮಂಡ್ಯದ ಉಮ್ಮಡಹಳ್ಳಿಯಲ್ಲಿ ಪವಿತ್ರ ಪುತ್ರಿ ಪ್ರತೀಕ್ಷಾ ಮಾತನಾಡಿದ್ದಾರೆ. ಚಂದು ಮತ್ತು ನಮ್ಮ ಅಮ್ಮ ಉತ್ತಮ ಸ್ನೇಹಿತರಾಗಿದ್ರು. ಅವರಿಬ್ಬರ ಸಂಬಂಧದ ಬಗ್ಗೆ ಏನೇನೋ ಮಾತಾಡ್ತಾ ಇದ್ದಾರೆ. ಅಮ್ಮನನ್ನ ಕಳೆದುಕೊಂಡು ನಾವು ಕಂಗಾಲಾಗಿದ್ದೇವೆ. ಅಮ್ಮನ ಅಂತ್ಯಕ್ರಿಯೆಗೆ ಚಂದು ಕೂಡ ಬಂದಿದ್ರು. ಅಮ್ಮ ಹೈದರಾಬಾದ್ನಲ್ಲಿ ನೆಲೆಸಿ ಆರು ವರ್ಷ ಆಗಿತ್ತು. ಇದು ಪವಿತ್ರ ಪುತ್ರಿ ಪ್ರತೀಕ್ಷಾ ಅವರ ಮಾತು. ಮಂಡ್ಯದ ಉಮ್ಮಡಹಳ್ಳಿಯಲ್ಲಿ ಪವಿತ್ರ ಅವರ ಮಗಳು ಪ್ರತೀಕ್ಷಾ ಮಾತನಾಡಿದ್ದಾರೆ.
ಸರ್, ನಾವಿಲ್ಲಿ ನಮ್ಮಮ್ಮ ಹೋಗಿರೋ ನೋವಲ್ಲಿ ನಾವಿಲ್ಲಿ ಕಾರ್ಯ ಎಲ್ಲ ಮಾಡ್ತಾಯಿದ್ವಿ. ನಾವು ನಮ್ಮ ತಾಯಿನ ಕಳ್ಕೊಂಡಿದ್ದೀವಿ. ಏನು ಅವ್ರು ನಾವು ಬೆ ನಾವು ಹುಟ್ಟಿ ನಾವು ಬೆಳೆಯೋಕ್ಕೆ ಪ್ರತಿಯೊಂದಕ್ಕೂ ನಮ್ಮ ಅಮ್ಮನೇ ಇದಾಗ್ತಿದ್ದಿದ್ದು. ಸೊ ಇವಾಗ ಒಂದೇ ಸಲ ಅಮ್ಮ ಹೋಗಿ ನಮ್ಗೆ ಯಾವ ಸೋರ್ಸು ಇಲ್ಲ. ಇವಾಗ ನಾನಾಗಲಿ ನಮ್ಮ ಅಣ್ಣ ಆಗಲಿ ಇವಾಗ ಏನು ಮಾಡಬೇಕು, ಎತ್ತ ಮಾಡಬೇಕು, ನನ್ನ ಎಜುಕೇಷನ್ ಆಗಲಿ, ನಮ್ಮ ಅಣ್ಣನ ಭವಿಷ್ಯ ಆಗಲಿ, ನನ್ನ ಭವಿಷ್ಯ ಆಗಲಿ, ಏನು ತಲೆನೂ ಓಡ್ತಾ ಇಲ್ಲ. ಚೆನ್ನಾಗೇ ಇರ್ತಿದ್ರು ಅಪ್ಪ ಅಮ್ಮ ಅಂದರೆ ಫ್ರೆಂಡ್ಸಾಗೇ ಇರ್ತಿದ್ರು ಸರ್. ಇವಾಗ ಗಂಡ ಹೆಂಡತಿ ಅಂದರೆ ಹೇಗಿರ್ತಾರೋ ಆ ಥರ ಇಲ್ದೇ ತುಂಬ ಫ್ರೆಂಡ್ಲಿ ಆಗಿರ್ತಿದ್ರು. ಏನೇ ಇದ್ರೂ ಶೇರ್ ಮಾಡ್ಕೊಳ್ತಾ, ಏನೇ ಇದ್ದರೂ ಯಾವುದೇ ನೋವಿದ್ರೂ ಮಮ್ಮಿ ಅಪ್ಪ ಇಬ್ಬರೂ ಕುತ್ಕೊಂಡು ಮಾತಾಡಿ, ಏನೇ ಸಮಸ್ಯೆ ಇದ್ರೂ ಅಮ್ಮ ಅಪ್ಪನ ಹತ್ರ ಬಂದು ಹೇಳೋದಾಗಲಿ, ಇಲ್ಲ ಅಪ್ಪ ಅಮ್ಮನ ಹತ್ರ ಹೋಗಿ ಹೇಳೋದಾಗಲಿ, ಫ್ರೀ ಲೈಕ್ ಫ್ರೆಂಡ್ಸ್ ಹೆಂಗಿರ್ತಾರೆ ಹಾಗಿದ್ರು ಸರ್. ಲೈಕ್ ಹಬ್ಬಕ್ಕೆಲ್ಲ ಬರ್ತಿರ್ತೀವಿ ನಮ್ಮ ಲೈಕ್ ಅಂದರೆ ನಾನು ಇವಾಗ ಡಿಗ್ರಿಗೆ ಅಂದ್ಬಿಟ್ಟೆ ಹೈದ್ರಾಬಾದಿಗೆ ಹೋಗಿದ್ದಿದ್ದು. ನಾನು ಎರಡು ವರ್ಷದ ಹಿಂದೆ ನಾನು ಅಲ್ಲಿ ಹೈದ್ರಾಬಾದಿಗೆ ಹೋಗಿ ನಾನು ಎಜುಕೇಷನ್ ನಾನು ಮಾಡ್ಕೋತಿದ್ದಿದ್ದು. ಅಕಸ್ಮಾತ್ ಅಮ್ಮಂಗೇನಾದರೂ ಬ್ರೇಕ್ ಸಿಕ್ಕಿದ್ರೆ, ಇಲ್ಲ ನಮ್ಮ ಲೈಕ್ ನಮ್ಮ ಅಮ್ಮವ್ರ ಅಮ್ಮ ನಮ್ಮ ಅಜ್ಜಿ ಮನೆಗೆ ಹೋಗ್ತಾಯಿದ್ವಿ, ಇಲ್ಲೇನಾದ್ರು ಹಬ್ಬ ಇದ್ದರೆ ಇಲ್ಲಿಗೆ ಬರ್ತಿದ್ವಿ, ಎಲ್ಲ ಚೆನ್ನಾಗೇ ಆಗ್ತಿತ್ತು. ಹೌದು, ಇಲ್ಲಿ ಬಂದಿದ್ದರು. ಅದು ನಮಗೆ ಅದು ತುಂಬಾ ಶಾಕ್ ಆಗೋ ಇದು. ಎಂತಕ್ಕಂದರೆ ಲೈಕ್ ನಾವಿಲ್ಲೆಲ್ಲ ಬ್ಯುಸಿ ಇದ್ವಿ. ಆಮೇಲೆ ನಮ್ಮ ಅಣ್ಣಂಗೆ ಕಾಲ್ ಬಂದಿರೋದು. ಸೊ ಅಣ್ಣಂಗೆ ಕಾಲ್ ಬಂದು ಅವ್ನು ಯಾವಾಗ ಕೇಳಿದ್ನೋ ಅವನು ಫುಲ್ ಶಾಕ್ ಆಗಿದ್ದಾನೆ. ನನಗೆ ಯಾವಾಗ ಕೇಳಿ ನಂಗೆ ನಂಬೋಕ್ಕೆ ಆಗಿಲ್ಲ. ಎಂತಕ್ಕಂದರೆ ಅಮ್ಮ ಸತ್ತಿದ್ದ ದಿನನೂ ಅವ್ರು ಇಲ್ಲೇ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.